ಹೊಸಕೋಟೆಯಲ್ಲಿ ನೂತನ ಮಲ್ಟಿ ಸ್ಪೆಷಾಲಿಟಿಯುಳ್ಳ ಸ್ಪರ್ಶ ಆಸ್ಪತ್ರೆ ಉದ್ಘಾಟನೆ ಮಾಡಿದ ನೂತನ ಸಂಸದ ಡಾ ಕೆ ಸುಧಾಕರ್, ಮಾಜಿ ಸಚಿವ mtb ನಾಗರಾಜ್ ಹಾಗೂ ಮಾಜಿ ಸಂಸದ ಬಿಎನ್ ಬಚ್ಚೇಗೌಡ ಅವರು ಹೊಸಕೋಟೆಯಲ್ಲಿ ಒಂದೇ ಸೂರಿನಡಿ ಎಲ್ಲ ಸೌಲಭ್ಯ ದೊರೆಯುವ, ನರಗಳು ಹಾಗೂ ಕಿವಿಗೆ ಸಂಬಂಧಪಟ್ಟ ನುರಿತ ವೈದ್ಯರು ಒಳಗೊಂಡ ಡಾಕ್ಟರ್ ವರದರಾಜು ಅವರ ಅಡಿಯಲ್ಲಿ ಈ ಆಸ್ಪತ್ರೆ ಈ ಭಾಗದ ಜನರಿಗೆ ಉತ್ತಮ ರೀತಿಯಲ್ಲಿ ಚಿಕಿತ್ಸೆ ನೀಡಲಿದೆ. ಹೊಸಕೋಟೆ ಹೆದ್ದಾರಿ ಭಾಗದಲ್ಲಿ ಇಂತಹ ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಅವಶ್ಯಕತೆ ಇತ್ತು. ಅಪಘಾತ ಸಂದರ್ಭದಲ್ಲಿ ರೋಗಿಯನ್ನ ದೂರದ ಆಸ್ಪತ್ರೆಗೆ ಸಾಗಿಸಲು ಕಷ್ಟವಾಗುತ್ತಿದ್ದ ಸಂದರ್ಭದಲ್ಲಿ ಈಗ ಹೊಸಕೋಟೆಯಲ್ಲಿ ಎಲ್ಲಾ ಚಿಕಿತ್ಸೆ ದೊರೆಯುವ ಹಿನ್ನೆಲೆ ರೋಗಿಯ ಜೀವ ಉಳಿಸಲು ಅನುಕೂಲವಾಗುತ್ತದೆ ಎಂದು ಸಂಸದ ಸುಧಾಕರ್ ತಿಳಿಸಿದ್ದಾರೆ.
ಡಾಕ್ಟರ್ ವರದರಾಜುರವರು ಮತ್ತು ಅವರ ಪತ್ನಿ ಡಾಕ್ಟರ್ ಶ್ರಿತಾ ವರದರಾಜುರವರು ಸೇರಿದ ಇಬ್ಬರು ದಂಪತಿಗಳು ರಾಷ್ಟ್ರೀಯ ಹೆದ್ದಾರಿ ಹೊಸಕೋಟೆ ಟೋಲ್ ಅಮಾನಿ ದೊಡ್ಡಕೆರೆ ಇದರ ಅಲ್ಲಿ ಸ್ಪರ್ಶ ಆಸ್ಪತ್ರೆ ಅಂತೇಳಿ ಇವತ್ತು ಉದ್ಘಾಟನೆಯನ್ನು ನಾವು ಮಾಡಿದ್ದೇವೆ. ನಾನು, ನಮ್ಮ ಆತ್ಮೀಯರು, ಮಾಜಿ ಸಚಿವರು, ವಿಧಾನ ಪರಿಷತ್ನ ಸದಸ್ಯರು MTB ನಾಗರಾಜಣ್ಣವರು, ಮಾಜಿ ಶಾಸಕರು, ಹಿರಿಯರು ಆಗಿರ್ತಕ್ಕಂಥ ಮಾಲೂರಿನ ನಾಗರಾಜಣ್ಣವರು. ಭಾಳ ಸಂತೋಷ ಆಗ್ತಾಯಿದೆ. ಯಾಕೆಂದರೆ ಇದು ಭಾಳ ಅಪಘಾತ ಆಗುವಂಥ ಒಂದು ಸ್ಥಳಗಳು. ಇಲ್ಲಿ ಟ್ರಾಮಾ ಸೆಂಟರ್ ವಿಶೇಷವಾಗಿ ಅದಕ್ಕೆ ಒತ್ತನ್ನು ಕೊಟ್ಟು ತೆರೆದಿರ್ತಕ್ಕಂಥ ಈ 40 ಹಾಸಿಗೆ ಸಾಮರ್ಥ್ಯ ಇರ್ತಕ್ಕಂಥ ಒಂದು ಆಸ್ಪತ್ರೆ ಇಲ್ಲಿನ ಜನರಿಗೆ ಭಾಳಷ್ಟು ವಿಶೇಷವಾಗಿ ಸೇವೆ ಸಿಗ್ತದೆ. ಮತ್ತು ಇಲ್ಲಿ ಇಬ್ಬರೂ ದಂಪತಿಗಳು ಇಲ್ಲೇ ಇರೋದರಿಂದ ಮತ್ತಷ್ಟು ಆ ಚಿಕಿತ್ಸೆಗೆ, ಸೇವೆಗೆ ಹೆಚ್ಚಿನ ಒತ್ತನ್ನು ಅವರು ಕೊಡ್ತಾರೆ, ಕೊಡಬೇಕು ಅಂತೇಳಿ ನಾನು ಕೂಡ ಬಯಸ್ತೇನೆ, ಅವ್ರಿಗೆ ಮನವಿ ಮಾಡ್ತೇನೆ. ಇವತ್ತು ಖಾಸಗಿ ಆಸ್ಪತ್ರೆಗಳ ಒಂದು ಇಂಪಾರ್ಟೆನ್ಸ್ ಈ ದೇಶದಲ್ಲಿ ತಮಗೆಲ್ಲ ಕೂಡ ಗೊತ್ತಿದೆ. ಸರ್ಕಾರದ ಆಸ್ಪತ್ರೆಗಳ ಸೇವೆ ಶೇಕಡ 40ರಷ್ಟಾದರೆ ಖಾಸಗಿಯವರ ಪಾಲು ಇವತ್ತು 60ಕ್ಕೂ ಹೆಚ್ಚಿದೆ ಈ ದೇಶದಲ್ಲಿ. ಆದರೆ ನಾನು ಒಂದು ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ, ಯಾವುದೇ ಖಾಸಗಿ ಆಸ್ಪತ್ರೆ ಈ ರಾಜ್ಯದಲ್ಲಿ, ಈ ದೇಶದಲ್ಲಿ ಸೇವೆಗೆ ಹೆಚ್ಚಿನ ಒತ್ತನ್ನು ಕೊಡಬೇಕಾಗ್ತದೆ. ಮತ್ತು ಆ ಸೇವೆ ಮಾಡುವಾಗ, ಚಿಕಿತ್ಸೆಯನ್ನು ಕೊಡುವಾಗ ಅವರ ಆರ್ಥಿಕ ಸ್ಥಿತಿಗತಿಗಳು, ಆ ರೈತರದಿರ್ಬೋದು, ಅವ್ರು ಯಾರು ರೋಗಿಗಳು ಬರ್ತಾರೆ, ಅವರ ಆರ್ಥಿಕ ಸ್ಥಿತಿಗತಿ, ಅವರ ಹಿನ್ನೆಲೆಯನ್ನು ನೋಡ್ಕೊಂಡು ಅವರಿಗೆ ಗುಣಮಟ್ಟದ, ಅವರಿಗೆ ಕೈಗೆಟುಕುವಂತಹ ಒಂದು ದರದಲ್ಲಿ ಅವರಿಗೆ ಚಿಕಿತ್ಸೆ ಕೊಟ್ಟಾಗ ಮಾನವೀಯತೆನ ಮೆರೆದಂಗೆ ಆಗ್ತದೆ ಮತ್ತು ಅವರಿಗೆ ಸಹಾಯ ಆಗ್ತದೆ. ಅದನ್ನು ಮನಸ್ಸಿನಲ್ಲಿ ಇಟ್ಕೊಂಡು ಈ ಒಂದು ಹೊಸ ಸಂಸ್ಥೆ ಸ್ಪರ್ಶ ಅನ್ನುವಂಥದ್ದು ಇವತ್ತು ಡಾಕ್ಟರ್ ವರದರಾಜರವರು ಮಾಡಿದ್ದಾರೆ. ಅವರಿಗೆ ಶುಭ ಕೋರ್ತೇನೆ. ಅವರು ದಂಪತಿಗಳಿಗೆ ಈ ಹೊಸ ಆಸ್ಪತ್ರೆ, ನಮ್ಮ ಡಾಕ್ಟರ್ ರಮೇಶ್ ಅವರು ಕೂಡ ಒಕ್ಕಲಿಗರ ಸಂಘದ ನಿರ್ದೇಶಕರು, ನನ್ನ ಆತ್ಮೀಯರು, ಅವರು ಕೂಡ ನನ್ನ ಜೊತೆಯಲ್ಲಿದ್ದಾರೆ. ಹಾಗಾಗಿ ಈ ಒಂದು ಆಸ್ಪತ್ರೆ ದೊಡ್ಡದಾಗಿ ಬೆಳಿಬೇಕು, ಜನಾನುರಾಗಿ ಆಗಬೇಕು, ಜನರು ಬಯಸಬೇಕು. ಸ್ಪರ್ಶ ಆಸ್ಪತ್ರೆಗೆ ಹೋದರೆ ಅತ್ಯುತ್ತಮ ಚಿಕಿತ್ಸೆ ಸಿಗ್ತದೆ ಅನ್ನುವಂಥ ಒಂದು ವಿಶ್ವಾಸದೊಂದಿಗೆ ಈ ಒಂದು ಸಂಸ್ಥೆ ಬೆಳೀಲಿ ಅಂತೇಳಿ ನಾನು ತುಂಬು ಹೃದಯದ ಒಂದು ಹಾರೈಸಿ ಅವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸ್ಪರ್ಶ ನ್ಯೂರೋ ಸೆಂಟರ್ ಒಂದು ಆಸ್ಪತ್ರೆಯನ್ನು ಡಾಕ್ಟರ್ ಸುಧಾಕರ್ ಅವರು, ಈ ಭಾಗದ ಪಾರ್ಲಿಮೆಂಟ್ ಸದಸ್ಯರು, ಹಾಗೆ ಈ ಸಂಸ್ಥೆಯ ಸಂಸ್ಥಾಪಕರಾದಂಥ ಡಾಕ್ಟರ್ ವರದರಾಜು ಮತ್ತು ಅವ್ರ ಶ್ರೀಮತಿ ಅವ್ರ ಸೀತಾರವರು, ಹಾಗೆ ನಮ್ಮ ಮಾಜಿ ಶಾಸಕರಾದಂಥ ನಾಗರಾಜ್ ಅವರು ಮತ್ತು ನಮ್ಮ ಡಾಕ್ಟರ್ ಎಚ್ ಕೆ ನಾಗರಾಜ್ ಅವರು ಇವತ್ತು ಭಾಳ ನ್ಯೂರಾಲಜಿ ಅವರು ಕೂಡ ಪ್ರೊಫೆಸರ್ ಆಗಿ ಭಾಳ ವರ್ಷಗಳಿಂದ ಸಾರ್ವಜನಿಕರ ಜೀವನದಲ್ಲಿ ವೈದ್ಯಾಧಿಕಾರಿಗಳಾಗಿ ಒಂದು ನಿರಂತರವಾಗಿ ಸೇವೆ ಮಾಡ್ತಕ್ಕಂಥ ಡಾಕ್ಟ್ರು ಕೂಡ ವೈದ್ಯಾಧಿಕಾರಿಗಳು ಆಗಿದ್ದಾರೆ. ಹಾಗಾಗಿ ಇವತ್ತು ಈ ಭಾಗದಲ್ಲಿ ಸಾಕಷ್ಟು ಜನಸಂದಣಿ, ಹಾಗೆ ಕಾರ್ಖಾನೆಗಳು, ವಿದ್ಯಾಸಂಸ್ಥೆಗಳು, ಶಿಕ್ಷಣ ಸಂಸ್ಥೆಗಳು, ವ್ಯಾಪಾರ ಸಂಸ್ಥೆಗಳು ಭಾಳ ದೊಡ್ಡ ಪ್ರಮಾಣವಾಗಿ ಈ ರಸ್ತೆಯಲ್ಲಿ ಬೆಳೀತಾ ಇದೆ. ಪ್ರತಿನಿತ್ಯ ಕೂಡ ಈಗಿನ ಜನರ ಜೀವನ ಶೈಲಿಯಲ್ಲಿ ಭಾಳಷ್ಟು ಹೊಸ ಹೊಸ ಕಾಯಿಲೆಗಳು ಕೂಡ ಪ್ರಾರಂಭ ಆಗ್ತಾಯಿದೆ. ಕೆಲವು ಕಾಯಿಲೆಗಳು ಅದರ ಹೆಸರು ಹೇಳಲಿಕ್ಕೆ ಡಾಕ್ಟ್ರುಗಳಿಗೆ ಗೊತ್ತಾಗಲ್ಲ ಅಂಥ ಕಾಯಿಲೆಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಅದರಿಂದ ಎಷ್ಟೇ ಇವತ್ತು ಆಸ್ಪತ್ರೆಗಳು ಹೊಸ ಹೊಸದಾಗಿ ನೂತನವಾಗಿ ಪ್ರಾರಂಭ ಆದರೂ ಕೂಡ ಅಷ್ಟೇ ಜನರ ಸಮಸ್ಯೆಗಳು, ಡಿಮ್ಯಾಂಡು, ರೋಗಿಗಳು ಕೂಡ ಭಾಳಷ್ಟು ಈ ಭಾಗದಲ್ಲಿ ಈಗಾಗಲೇ ಆಸ್ಪತ್ರೆಗಳು ಕೂಡ ಹೊಸ ಹೊಸದಾಗಿ ತೆರೀತಾ ಇದ್ದಾರೆ. ಹಾಗಾಗಿ ನಾವೆಲ್ಲರೂ ಸೇರಿ ದೀಪ ಬೆಳಗಿಸೋದರ ಮೂಲಕ ಉದ್ಘಾಟನೆ ಮಾಡಿ ಇದು ಸಾರ್ವಜನಿಕವಾಗಿ ಸಮರ್ಪಣೆ ಮಾಡುವಂಥ ಕೆಲಸ ನಾವೆಲ್ಲರೂ ಕೂಡ ಸೇರಿ ಮಾಡಿದ್ದೇವೆ. ಈ ಸಂಸ್ಥೆ ಒಂದು ಸಣ್ಣ ಸಂಸ್ಥೆಯಾಗಿ ಇವತ್ತು ಪ್ರಾರಂಭೋತ್ಸವ ಮಾಡಿದ್ದೇವೆ. ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ಒಂದು ದೊಡ್ಡ ಸಂಸ್ಥೆಯಾಗಿ ಬೆಳೀಲಿ. ಇದು ಸಾರ್ವಜನಿಕರಿಗೆ, ಅದರಲ್ಲಿ ನಿಜವಾಗಿ ಬಡವರಿಗೆ, ರೈತರಿಗೆ, ಆರ್ಥಿಕವಾಗಿ ಹಿಂದುಳಿದಂಥ ಸಮುದಾಯಗಳಿಗೆ ಒಂದು ಹೆಚ್ಚಿನ ಸೇವೆ ಆಗಲಿ ಅಂಥೇಳಿ ನಾವಿವತ್ತು ಈ ಸಂಸ್ಥೆಯ ಸಂಸ್ಥಾಪಕರಲ್ಲಿ ಕೂಡ ನಾವು ಈ ಮಾತನ್ನು ಹೇಳಲಿಕ್ಕೆ ಬಯಸ್ತೇವೆ. ಸಮಾಜದಲ್ಲಿ ವಿದ್ಯಾದಾನಂ ವೈದ್ಯಾದಾನಂ ಶ್ರೇಷ್ಠಮೈನ ದಾನಂ ಅಂತ ಮಹನೀಯರು ಹೇಳಿದ್ದಾರೆ. ಇವೆರಡು ದಾನಕ್ಕಿಂತ ಯಾವುದೇ ಶ್ರೇಷ್ಠವಾದ ದಾನ ಇಲ್ಲ. ಬೇರೆ ಬೇರೆ ದಾನ ಇದ್ದಾವೆ, ಭೂದಾನ, ಅನ್ನದಾನ, ಇವೆಲ್ಲ ತಾತ್ಕಾಲಿಕ ದಾನಗಳು. ಇವಾಗ ನಿರಂತರವಾಗಿ ಆ ಜನರ ಪ್ರಾಣ ಉಳಿಸುವಂಥದ್ದು, 100 ವರ್ಷಗಳ ಕಾಲ ಅವರ ಬದುಕಿನ ಜೀವನವನ್ನು ಹಸನಾಗಿ ಮಾಡಲಿಕ್ಕೆ ಈ ಶಿಕ್ಷಣ ದಾನ, ಇವೆರಡೂ ಕೂಡ ಮಹಾದಾನ ಅಂತೇಳಿ ಮಹನೀಯರು ವರ್ಣನೆ ಮಾಡಿದ್ದಾರೆ. ಅಂಥ ದಾನಗಳು ಭಾಳಷ್ಟು ನಮ್ಮ ವೈದ್ಯಾಧಿಕಾರಿಗಳು ಹಿರಿಯರಿದ್ದಾರೆ. ಅವರು ಕೂಡ ಈ ಒಂದು ಸಮಾಜದಲ್ಲಿ ತಮ್ಮ ಸೇವೆ ಆಗಲಿ ನಿರಂತರವಾಗಿ ಅಂತೇಳಿ ಇವರಿಗೆ ಹಾರೈಸಿ ಅಭಿನಂದಿಸ್ತೇವೆ. ಒಳ್ಳೆಯದಾಗಲಿ.
Neuro surgery, ಮತ್ತು ವರದರಾಜ್ ಅವರು, ಸ್ಮಿತಾ ಶ್ರೀತಾ ಶ್ರೀತಾ ವರದರಾಜ್ ಅವರು ENT ear nose tongue ಅಂತ ಹೇಳಿದ್ದೀನಿ, ಅದರ ಹೆಡ್ ಆಗಿ ಮಾಡಿದ್ದಾರೆ. ಇದು ನನಗೆ ಭಾಳ ಸಂತೋಷ ಆದಂಥ ವಿಷಯ. ಇಲ್ಲಿ ಈ ಭಾಗದಲ್ಲಿ ಯಾವುದು ENT ಈ ಥರ ಇರಲಿಲ್ಲ. ಅದು neuro surgery is also very important. ಎರಡಕ್ಕೂ ಅವಕಾಶವನ್ನು ಮಾಡಿಕೊಟ್ಟಿರ್ತಕ್ಕಂಥದ್ದು ಇವತ್ತು ಇಲ್ಲಿ ಪ್ರಾರಂಭ ಆಗಿರ್ತಕ್ಕಂಥದ್ದು ನಮ್ಮ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ ಅಂತ ಕರೆಯುವಂಥದ್ದನ್ನು ಆಗಿದೆ. ಇದರಿಂದ ಜನಕ್ಕೆ ಉಪಯೋಗ ಆಗಲಿ. ಏನು ಹಸ್ಬೆಂಡ್ ಆ್ಯಂಡ್ ವೈಫ್ ಇಬ್ಬರೂ ಇದ್ದಾರೆ ಇವತ್ತು ಡಾಕ್ಟರ್ಸು, ಅವರಿಂದ ಒಳ್ಳೇದಾಗಲಿ ಇಲ್ಲಿ ಬರುವಂಥವ್ರಿಗೆ. ಅಂದರೆ ಪೇಷಂಟ್ಸ್ ಬರಬೇಕು ಅನ್ನೋ ಉದ್ದೇಶ ಅಲ್ಲ, ಆದರೆ ಫಾರ್ ಟ್ರೀಟ್ಮೆಂಟ್ ಬರಬೇಕು ಅಂತೇಳಿ ಆ ಉದ್ದೇಶದಿಂದ ಈ ಕಾರ್ಯ ಮಾಡಿದ್ದಾರೆ. ಇದು ಬಹಳ ಒಳ್ಳೆಯ ಜಾಗ. ಟೋಲ್ ಅಂತ ಏನು ನಾವು ಕರಿತೇವೆ, ಹೊಸಕೋಟೆನಲ್ಲಿ ಬಹಳ ಒಳ್ಳೆಯ ಒಂದು ಜಾಗವನ್ನು ಈ ಸ್ಪರ್ಶ ಹಾಸ್ಪಿಟ್ಲಿಗೆ ಕೊಟ್ಟಿದ್ದಾರೆ. ಅದು ಒಂದು 2-3 ಫ್ಲೋರ್ಸು, ನಾಲ್ಕನೇ floor, ground floor and 3 floors ಎಲ್ಲವನ್ನು ಆಕ್ಯುಪೈ ಮಾಡಿಕೊಂಡು ಇಲ್ಲೇ ಇನ್ ಪೇಷಂಟು ಇರ್ಬೋದು, ಔಟ್ ಪೇಷಂಟು ಇರ್ಬೋದು, ಬೋತ್ are there I think. ಎರಡೂ ಇರುವಂಥದ್ದು ಒಂದು ವಿಶೇಷತೆ ಇದೆ. ಅವ್ರಿಗೆ ನಮ್ಮೆಲ್ಲರ ಬೆಂಬಲ ಇದೆ. ಒಳ್ಳೆಯ ಕಾರ್ಯಗಳನ್ನು ಮಾಡಲಿ ಅವರು ಡಾಕ್ಟರ್ಸ್ ಆಗಿ. ಅವ್ರ ಉದ್ದೇಶ ಒಳ್ಳೆಯದಿದೆ, ಅದೇ ರೀತಿ ಒಳ್ಳೆಯದಾಗಲಿ ಅಂತ ನಾನು ಶುಭ ಕೋರಿ ನನ್ನ ಎರಡು
ನಗರಗಳಲ್ಲಿ ಏನು ವೈದ್ಯಕೀಯ ಸೇವೆ ಸಿಗ್ತಾ ಇದೆಯೋ ಅದು ಹಳ್ಳಿಗಾಡುಗಳಲ್ಲಿ ಸಿಗ್ತಾ ಇಲ್ಲ. ಆದಷ್ಟು ಸರ್ಕಾರದವರು ಅವರ ಪ್ರೋಗ್ರಾಮ್ಸ್ ಎಲ್ಲ ಹಾಕ್ಕೊಳ್ತಿದ್ದಾರೆ. ಪ್ರೈವೇಟ್ ಹಾಸ್ಪಿಟಲ್ಸ್ ಇದೆ. ಎಷ್ಟೇ ಆದ್ರೂ ಒಂದು ಸೂರಿನಡಿ ಎಲ್ಲ ವೈದ್ಯಕೀಯ ಸೇವೆಗಳು ಸಿಗೋದರಲ್ಲಿ ವಿಫಲರಾಗ್ತಾ ಇದ್ದಾರೆ. ಅಂದರೆ ಈಗ ನಾವು ಯಾವುದೇ ಒಂದು ಫಾರ್ ಎಕ್ಸಾಂಪಲ್ ಹೇಳಬೇಕು ಅಂದರೆ, ಒಂದು ಸಣ್ಣ ಹೆಡ್ ಇಂಜುರಿ ಆದ್ರೂ ಅಥವಾ ಬೆನ್ನುಮೂಳೆಗೆ ಏಟು ಬಿದ್ರೂ ಇವತ್ತು ಬೆಂಗಳೂರಿಗೆ ಹೋಗೋ ಪರಿಸ್ಥಿತಿ ಇದೆ. ಸೊ ಆ ಒಂದು ನಿಟ್ಟಿನಲ್ಲಿ ಈಗ ಬೆಂಗಳೂರಲ್ಲಿ ಏನೇನು ಸಿಗುತ್ತೆ, ಅಂದರೆ ಸಿಟಿ ಲಿಮಿಟಲ್ಲಿ ಏನೇನು ವೈದ್ಯಕೀಯ ಸೌಲಭ್ಯಗಳು ಸಿಗ್ತಾವೋ ಆ ಥರ ವೈದ್ಯಕೀಯ ಸೌಲಭ್ಯಗಳು ನಮ್ಮ ಅಂದರೆ ಔಟ್ಸ್ಕರ್ಟ್ಸಲ್ಲಿ ಅದೇನು ಹೇಳ್ತೀವಿ, ಒಂದು ಗ್ರಾಮೀಣ ಭಾಗದಲ್ಲೂ ಸಿಗಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಸೊ ಇವತ್ತಿನ ದಿನ ಸ್ಪರ್ಶ ಆಸ್ಪತ್ರೆ ಮತ್ತು ನ್ಯೂರೋ ಸೆಂಟರ್ ಅಂತ ಅಂದರೆ ಇಲ್ಲಿ ಮೇಜರಾಗಿ ಏನು ಮಾಡ್ತೀವಿ, ಒಂದು ಟ್ರಾಮಾ ಕೇರ್. ಅಂದರೆ ಆ ಟ್ರಾಮಾ ಕೇರ್ ಅಂತಕ್ಕಂಥದ್ದು ಒಂದು ಏನಂತೀವಿ, ಈ ಗೋಲ್ಡನ್ ಅವರ್ ಅನ್ನೋ ಒಂದು ಕನ್ಸೆಪ್ಟ್ ಮೇಲೆ ಇಲ್ಲಿ ಮಾಡಿರ್ತಕ್ಕಂಥದ್ದು. ಅಂದರೆ ಯಾವುದೇ ಒಬ್ಬ ವ್ಯಕ್ತಿಗೆ ಅಪಘಾತ ಆಗಲಿ, ಯಾವುದೇ ಒಂದು ಮೆಡಿಕಲ್ ಎಮರ್ಜೆನ್ಸಿ ಇರಲಿ, ಸೊ ಒಂದು ತಾಸುಗಳ ಒಳಗಡೆ, ಒಂದು ಗಂಟೆ ಒಳಗಡೆ ಆಸ್ಪತ್ರೆ ಸೇರಿದ್ರೆ ಅವ್ರಿಗೆ ಚಿಕಿತ್ಸೆ ಕೊಟ್ಟರೆ ಫಲಕಾರಿಯಾಗುವ ಸಾಧ್ಯತೆ ಹೆಚ್ಚಿರುತ್ತದೆ ಅಂತ ಏನು ಹೇಳ್ತೀವಿ, ಆ ಒಂದು ಗೋಲ್ಡನ್ ಅವರ್ ಕಾನ್ಸೆಪ್ಟನ್ನ ಫುಲ್ಫಿಲ್ ಮಾಡಬೇಕು, ಅದಕ್ಕೊಂದು ಅರ್ಥ ಕೊಡಬೇಕು ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಎಮರ್ಜೆನ್ಸಿ ಸೇವೆನ ಇಲ್ಲಿ ಅಳವಡಿಸ್ತಾ ಇದ್ದೀವಿ. ಸೊ ಎರಡನೇದು ಬಂದು ನ್ಯೂರೋ ಸರ್ಜರಿ ಆಗಿರ್ಬೋದು, ಬೇರೆ ಮೆಡಿಕಲ್ ಡಿಪಾರ್ಟ್ಮೆಂಟ್ಸ್ ಆಗಿರ್ಬೋದು, ಜನರಲ್ ಸರ್ಜರಿ, ಜನರಲ್ ಮೆಡಿಸಿನ್ ಮತ್ತು ಗೈನಕಾಲಜಿ, ಪೀಡಿಯಾಟ್ರಿಕ್ಸ್, ಮಕ್ಕಳ ವಿಭಾಗ ಆಗಿರ್ಬೋದು. ಸೊ ಇದು ಒಂದು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಆಗಿರ್ತದೆ. ಅದರಲ್ಲಿ ನ್ಯೂರೋ ಅಂತ ಬಂದಲ್ಲಿ ನರರೋಗಕ್ಕೆ ಸಂಬಂಧಪಟ್ಟ ಎಲ್ಲ ವಿಧವಾದ ಪರೀಕ್ಷೆಗಳಾಗಿರ್ಬೋದು, ಎಲ್ಲ ವಿಧವಾದ ಚಿಕಿತ್ಸೆ ಆಗಿರ್ಬೋದು, ಅಂದರೆ ಮೆಡಿಕಲಿ ಮತ್ತು ಸರ್ಜಿಕಲಿ. ಸೊ ಈ ಒಂದೇ ಆಸ್ಪತ್ರೆಯಲ್ಲಿ ಸಿಗುವ ಥರ ನಾವು ಜನರಿಗೆ ಒಂದು ಸೇವೆ ಸಲ್ಲಿಸಬೇಕು ಅನ್ನೋ ಥರ ಇದರಲ್ಲಿ ಮಾಡ್ಕೊಂಡಿದ್ದೀವಿ. ಸೊ ಇನ್ನೊಂದು ಹೇಳ್ಬೇಕಂದ್ರೆ, ಈಗ ಎರಡನೇ ವಿಷಯಕ್ಕೆ ಬಂದರೆ ಏನಾಗ್ತದೆ, ಬರ್ತಕ್ಕಂಥದ್ದು ಅಫೋರ್ಡೆಬಿಲಿಟಿ. ಅಂದರೆ ಈಗ ಮನುಷ್ಯನಿಗೆ ಏನಾಗುತ್ತೆ, ಎಲ್ಲರ ಕಡೆ ಹಣದ ಅಭಾವ ಇದ್ದೇ ಇರುತ್ತೆ. ಯಾರೇ ಆಗಲಿ ಆಕ್ಸಿಡೆಂಟ್ ಆಗಬೇಕು ಅಂತ ಹೇಳಿದಲ್ಲಿ ಯಾರು ಜೋಬಲ್ಲಿ ದುಡ್ಡಿಟ್ಕೊಂಡು ಆಕ್ಸಿಡೆಂಟ್ ಆಗುತ್ತೆ ಅಂತ ಆಗೋದಿಲ್ಲ. ಸೊ ಆ ಒಂದು ನಿಟ್ಟಿನಲ್ಲಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಯಾವುದೇ ಎಮರ್ಜೆನ್ಸಿ ಇರಲಿ, ಟ್ರಾಮಾ ಆ್ಯಂಡ್ ಎಮರ್ಜೆನ್ಸಿ ಏನೇ ಇರಲಿ, ಅವರು ಬಂದರು ಅಂತ ಹೇಳಿದ್ರೆ ಮೊದಲು ನಾನು ಏನೇನು ಒಂದು ಯೋಜನೆ ಹಾಕ್ಕೊಂಡಿದ್ದೀನಿ ಅಂತ ಹೇಳಿದ್ರೆ, ಅವ್ರ ಕಡೆ ದುಡ್ಡು ಇರಲಿ ಬಿಡಲಿ, ಫಸ್ಟು ಟ್ರೀಟ್ಮೆಂಟ್ ಕೊಡೋದು. ಟ್ರೀಟ್ಮೆಂಟ್ ಕೊಟ್ಟಾದಮೇಲೆ ಸ್ಟೆಬಿಲೈಸ್ ಆಗಲಿ ಅವರು, ಸ್ಟೆಬಿಲೈಸ್ ಆದಮೇಲೆ ಅವರು ಅಟೆಂಡ್ ಎಷ್ಟೋ ಜನ ಇರಲ್ಲ. ಎಷ್ಟೋ ಕಡೆ ಏನಾಗುತ್ತೆ, ಎಲ್ಲೋ ಆಕ್ಸಿಡೆಂಟ್ ಆಗಿರುತ್ತೆ, ಯಾರೋ ತಂದಿಲ್ಲ ಹಾಕಿರ್ತಾರೆ, ಅವ್ರ ಮನೆಯವ್ರಿಗೆ ಗೊತ್ತಿರಲ್ಲ. ಸೊ ಮನೆಯವರು ಬಂದ ಮೇಲೆ ಅವರ ಒಂದು ಸ್ಥಿತಿಯ ಪ್ರಕಾರ ಅವ್ರಿಗೆ ಓಕೆ, ಇಲ್ಲಿನ ಒಂದು ಇಲ್ಲಿ ಅಂದರೆ ಕಾರ್ಪೊರೇಟ್ ಹಾಸ್ಪಿಟಲ್ ಅಷ್ಟು ರೇಟ್ ಇರೋದಿಲ್ಲ, ಕಡಿಮೆನೇ ಇರುತ್ತೆ. ಕೆಲವರಿಗೆ ಆ ದರವನ್ನು ಸಹಿಸೋಕ್ಕಾಗಲ್ಲ ಅನ್ನೋಂಗಿದ್ರೆ ಅವ್ರು ಏನು ಮಾಡ್ಬೋದು, ಆ ಬರ್ಸೋಕ್ಕಾಗಲ್ಲ ಅಂದರೆ ಅವರು ಆವಾಗ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಶಿಫ್ಟ್ ಮಾಡ್ಕೋಬೋದು. ಅಂದರೆ ಒಂದು ಸ್ಟೇಜಲ್ಲಿ ಜೀವ ಉಳಿಸತಕ್ಕಂಥ ಒಂದು ವ್ಯವಸ್ಥೆಯಲ್ಲಿ ಆಗಿಬಿಟ್ರೆ ಆಮೇಲೆ ಅವರು ನೆಕ್ಸ್ಟ್ ಏನು ಟ್ರೀಟ್ಮೆಂಟ್ ತೊಗೊಳ್ತಾರೆ ಅದನ್ನು ಅವರು ಡಿಸೈಡ್ ಮಾಡ್ಬೋದು. ಸೊ ಆ ಒಂದು ಸೇವೆನ ಒದಗಿಸೋದಕ್ಕೆ ನನ್ನ ಕಡೆಯಿಂದ ನಾನು ಎಲ್ಲ ಯೋಜನೆಗಳನ್ನ ಮಾಡ್ಕೊಂಡಿದ್ದೀನಿ. ಸೊ ಇದು ಒಂದು. ಎರಡನೇದೇನೆಂದರೆ, ಈಗ ಇಲ್ಲಿ ನ್ಯೂರೋ ಅಂತ ಬಂದರೆ ಅದೊಂದು ಸ್ಪೆಸಿಫೈ ಮಾಡಿಬಿಡ್ತೀನಿ. ಇಲ್ಲಿ ನರರೋಗಕ್ಕೆ ಸಂಬಂಧಪಟ್ಟಾಗೆ ಇಲ್ಲಿ ಏನೇನು ಕಾಯಿಲೆಗೆ ನೋಡ್ತೀವಿ ಅನ್ನೋದಾದರೆ, ಒಂದು ಹೆಡ್ಏಕ್ ಅಂದರೆ ತಲೆನೋವು ಇರ್ಬೋದು, ಮೂರ್ಛೆ ರೋಗ ಇರ್ಬೋದು, ಸ್ಟ್ರೋಕ್ ಇರ್ಬೋದು, ಪಾರ್ಶ್ವವಾಯು ಅಂತೀವಿ, ಸ್ಟ್ರೋಕ್ ಇರ್ಬೋದು. ಆಮೇಲೆ ಡಯಾಬಿಟಿಕ್ ನ್ಯೂರೋಪತಿ, ಈಗ ಆಗ್ತಿರ್ತಕ್ಕಂಥದ್ದು ಏನಂದರೆ ಸಕ್ಕರೆ ಕಾಯಿಲೆಯಿಂದ ನರದೌರ್ಬಲ್ಯಗಳಾಗೋದು, ನೋವುಗಳು ಬರ್ತಕ್ಕಂಥದ್ದು ಕಾಲುಗಳವರಿಗೆ. ಸೊ ಅದ್ರದ್ದು ಮತ್ತು ಸ್ಪೈನಲ್ ಮತ್ತು ಬೆನ್ನು ಮೂಳೆಯ ಮುರಿತ ಆಗ್ಬೋದು, ಬೆನ್ನು ಮೂಳೆಯಲ್ಲಿ ಟ್ಯೂಮರ್ ಆಗಿರ್ಬೋದು, ತಲೆಯಲ್ಲಿ ಟ್ಯೂಮರ್ ಆಗಿರ್ಬೋದು. ಸೊ ಈ ಎಲ್ಲ ಕಾಯಿಲೆಗಳಿಗೂ ನ್ಯೂರೋಲಾಜಿ, ನ್ಯೂರೋ ಸರ್ಜರಿ ಅಂದರೆ ಮೆಡಿಕಲ್ ಸರ್ಜಿಕಲ್ ಎರಡೂ ಬ್ರಾಂಚ್ಗೆ ಸಂಬಂಧಪಟ್ಟಾಗೆ ಸೊ ಎಲ್ಲ ಸೌಲಭ್ಯಗಳು ಈ ಆಸ್ಪತ್ರೆಯಲ್ಲಿ ಒಳಗೊಂಡಿರ್ತಕ್ಕಂಥದ್ದು. ಸೊ ಅನ್ನೋದ ತಿಳಿಸೋದಕ್ಕೆ ನಾನು ಇಷ್ಟಪಡ್ತೇನೆ. ಸೊ ಈ ಒಂದು ಏನು ಹೇಳ್ತಾ ಇದ್ದೀನಿ, ಆಕ್ಸಿಡೆಂಟ್ ಟ್ರಾಮಾ ಒಂದು, ನ್ಯೂರೋ ಒಂದು, ಅಂದರೆ ನಿಮ್ಮ ಕೈಗೆಟಕುವ ದರದಲ್ಲಿ ನಿಮ್ಮದೇ ಆದ ಜಾಗದಲ್ಲಿ ಒಂದು ಅಂದರೆ ರೀಚಬಲ್ ಪ್ಲೇಸ್, ಅಂದರೆ ಹೈವೇಲಿರೋದಕ್ಕೆ ಎಲ್ರಿಗೂ ರೀಚಬಲ್ ಆಗ್ಬೋದು. ಅಫೋರ್ಡಬಿಲಿಟಿಯಲ್ಲಿ ನಾವು ಸೇವೆ ಸಲ್ಲಿಸೋಕ್ಕೆ ನಾವು ಈಗೆಲ್ಲ ಯೋಜನೆ ಮಾಡ್ಕೊಂಡಿದ್ದೀವಿ. ಅದೇ ಥರ ಜನರು ಅದನ್ನು ಸದುಪಯೋಗ ಪಡಿಸ್ಕೋಬೇಕು ಅಂತ ಕೇಳ್ಕೊತ, ಸೊ ನಿಮ್ಮ ಮಾಧ್ಯಮದ ಮುಖಾಂತರ ನಾನು ನಿಮಗೂ ಒಂದು ಇಲ್ಲೆಲ್ಲ ಬಂದು ಇಷ್ಟೆಲ್ಲ ಸಪೋರ್ಟ್ ಮಾಡಿದ್ದಕ್ಕೆ ಒಂದು ವಂದನೆಗಳು ಹೇಳ್ಕೊತ ಈ ನನ್ನ ಮಾತುಗಳನ್ನ ಮುಗಿಸ್ತೇನೆ.